ನಾನೇ ಯಾಕಿಷ್ಟು ಹೆದರುವೆ ಚಕೋರಿ? ಇನ್ನೊಂದು ಬಾರಿ ಮಾವ ಎಂದು.
ಕೆಸರಿನಲ್ಲಿರುವ ನಿನ್ನನ್ನಲ್ಲ, ಸ್ವಲ್ಪನಾದ್ರೂ ನೀತಿ ಇದೆಯೋ ಇಲ್ಲ ನಿನ್ನ ಹತ್ರ?
ಹಠ ತೊಟ್ಟ ಎಷ್ಟೋ ಚಂದುಳ ಚಲರ ಪಾಲಿಗೆ ಘಟಸರ್ಪನಾಗಿ ಅವರ ಬಾಳಿನಲ್ಲಿ ಅಡಿಯಿಟ್ಟು ಮಡಿ ಮಾಡಿ ಬಿಡುವ ಈ ಪ್ರತಾಪನಿಗೆ ಧೈರ್ಯ ಇದೊಂದು ಕೇಳ್ತೀಯ?
ನನ್ನ ಮಾವ ಬಂದು ನಿನ್ನ ಮಣ್ಣಲ್ಲಿ ಮುಚ್ಚುವ ನನ್ನ ಮಾವಂದ್ರ ಬಂದು ತೋರಿಸಿ ನಿನ್ನ ಶೂರತನವನ್ನು.
ಅನ್ನು ಸೃಷ್ಟಿ ಮಾಡಿದ ಶಿವನೇ ಬಂದರು ಮಾನವಂತರ ಮಗಳು. ವಾಹ್, ಕ್ಯಾ ಬಾತ್ ಹೈ!
ಬೇಗ ಬಾ, ಇಲ್ಲಿ ಬಂದು ದಾರಿಕಾಯಿ ಅಂತ ಹೇಳಿದ ಸಂಗಮೇಶ್ ಮಾವ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ವಲ್ಲ? ಛೇ, ನಿನ್ ಜೊತೆಗೆ ಪರ್ಸನಲ್ ಆಗಿ ಮಾತಾಡ್ಬೇಕು, ಇಲ್ಲಿಗೆ ಬಾ ಅಂತ ಹೇಳಿದ್ರು. ಬಹುಶಃ ಏನಾದ್ರೂ ಕೆಲಸ ಇರಬಹುದಾ? ಇಲ್ಲ ಇಲ್ಲಿ ಬಾ ಅಂತ ಹೇಳಿ ಅವ್ರನ್ನ ಮರ್ತಿರಬಹುದಾ? ಛೇ ಛೇ, ಅವ್ರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹ್ಮ್, ಅವ್ರು ಬರ್ತಾರೆ, ಬರ್ಲೇಬೇಕು. ಮಾವ ಬಂದ್ರ ಮಾವ? ಏಯ್! ನೀನಾ?
ಹಾ, ನಾನೇ. ಯಾಕಿಷ್ಟು ಹೆದರುವೆ ಚಕೋರಿ? ಇದೀಗ ಮಾವ ಎಂದು ಕರೆದಿಯಲ್ಲ, ಎಲ್ಲಿ ಕರಿ ನೋಡೋಣ ಇನ್ನೊಂದು ಬಾರಿ ಮಾವ ಎಂದು.
ಏ ಮಿಸ್ಟರ್, ಕನಸ್ ಕಾಣಬೇಡ. ನಾನ್ ಕರೆದಿದ್ದು ಕೆಸರಿನಲ್ಲಿರುವ ನಿನ್ನನ್ನಲ್ಲ, ನನ್ನ ಸಂಗಮೇಶ್ ಮಾವ ಬಂದಿರ್ಬೋದಂತ ಮಾವ ಅಂತ ಕರೆದೆ. ಹಿಂತಿರುಗಿ ನೋಡುವಷ್ಟರಲ್ಲಿ ನಿರ್ಲಜ್ಜ ಮನಸ್ಸಿನ ಮೋಢ ನಿನ್ನನ್ನು ಕಂಡು ಗಾಬರಿ ಆಯ್ತು ಅಷ್ಟೇ. ಏಯ್, ಸ್ವಲ್ಪ ನೀತಿ ಇದೆಯೋ ಇಲ್ಲ ನಿನ್ನ ಹತ್ರ? ತಿರುಗಿ ನಿಂತ ನನ್ನ ಭುಜ ಮುಟ್ಟೋದಕ್ಕೆ, ನನ್ನ ಕಣ್ಣು ಮುಚ್ಚೋದಕ್ಕೆ ಎಷ್ಟೋ ಧೈರ್ಯ ನಿನಗೆ.
ಆ ಧೈರ್ಯನ? ಜುಜುಬಿ ನಿನ್ನಂತ ಹೆಣ್ಣನ್ನು ಮುಟ್ಟಲು ಧೈರ್ಯ ಏಕೆ ಬೇಕು ನನಗೆ? ಹಠ ತೊಟ್ಟ ಎಷ್ಟೋ ಚಂದುಳ ಚಲರ ಪಾಲಿಗೆ ಘಟಸರ್ಪನಾಗಿ ಅವರ ಬಾಳಿನಲ್ಲಿ ಅಡಿಯಿಟ್ಟು ಮಡಿ ಮಾಡಿ ಬಿಡುವ ಈ ಪ್ರತಾಪನಿಗೆ ಧೈರ್ಯ ಇದೊಂದು ಕೇಳ್ತೀಯ? ಈ ಪ್ರತಾಪನ ಮುಂದೆ ಗೊಡ್ಡು ಬದುಕಿ ನಟಿ ಪಾರಾಗಲು ನೋಡಬೇಡ ಚೆಲುವೆ.
ಏಯ್! ದುರಹಂಕಾರಿ, ದೂರ ನಿಂತು ಮಾತಾಡೋ. ನಾನ್ ಯಾರು ಗೊತ್ತಾ? ನಾನ್ ಬೇಡಿದ್ರೆ ಸಾಕು, ಹುಲಿ ಹಾಲನ್ನು ತಂದು ಮೆರೆಯುವಂತ ಧೀರ ಮಾವ ಅಂದ್ರೆ ಏಕೈಕ ಸೊಸೆ ಈ ಗಿರಿಜ. ಅಷ್ಟೇ ಅಲ್ಲ, ಅದು ಮುದ್ದಿನ ಸೊಸೆ. ನನ್ನ ಮೇಲೆ ಮನಸ್ಸು ಮಾಡೋದಕ್ಕೆ ಬಂದ್ರೆ ನನ್ನ ಮಾವ ಬಂದು ನಿನ್ನ ಮಣ್ಣಲ್ಲಿ ಮುಚ್ಚುವ ನನ್ನ ಮಾವಂದ್ರ ಬಂದು ತೋರಿಸಿ ನಿನ್ನ ಶೂರತನವನ್ನು.
ನಿಮ್ಮ ಮಾವನೊಬ್ಬನೇ ಗಂಡಸು, ನಾವೆಲ್ಲ ಬಳೆ ತೊಟ್ಟು ತಿರುಗುರೆಂದಿದ್ದೀಯ. ನಿಮ್ಮ ಮಾವನಲ್ಲ, ನಿನ್ನನ್ನು ಸೃಷ್ಟಿ ಮಾಡಿದ ಶಿವನೇ ಬಂದರು ತಾಳುವಷ್ಟು ತಾಳ್ಮೆ ನನಗಿಲ್ಲ. ಬಾರಲೇ ಕೋಮ.
ಶಿವನನ್ನೇ ಅಲ್ಲುಗಳೆಯುವ ನೀನು ಮನುಷ್ಯನೋ ಇಲ್ಲ ಕಾಮ ಪಿಶಾಚಿಯೋ? ಛೇ, ನಿಮ್ಮಂತ ಕಾಮುಕರು ಇರೋದ್ರಿಂದಲೇ ಅದೆಷ್ಟೋ ಮುಗ್ಧ ಹೆಣ್ಣಿನ ಬಾಳು ಬಲಿಪಶು ಆಗ್ತಾ ಇದೆ. ನಿನ್ನ ಕಾಮದಾಹ ತೀರ್ಸೋದಕ್ಕೆ ನಾನೇನ ಸೋಳೆ ಅಲ್ಲ, ಮಾನವಂತರ ಮನೆತನದ ಮಗಳು ನಾನು.
ಮಾನವಂತರ ಮಗಳು, ವಾಹ್ ಕ್ಯಾ ಬಾತ್ ಹೈ! ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವಂತರು? ಷಂಡನಿಲ್ಲದ ಗಂಡನಿದ್ದರೂ ಸಹ ಕೈಯಲ್ಲಿ ಪೂಜೆ ತಟ್ಟೆ ಹಿಡಿದುಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಂತ ಹೇಳಿ ಮಿತ್ರರೊಂದಿಗೆ ತನ್ನ ಕಾಮದಾಹ ತೀರಿಸಿಕೊಂಡು ಬಂದು ನಾನೇ ಮಹಾಗರ್ತಿ ಎಂದು ಸೋಗು ಹಾಕಿ ತಿರುಗುವ ಸುಮಂಗಲಿ ತುಂಬಿ ತುಳುಕುತ್ತಿರುವಾಗ ಮಾನವನ್ನು ಕಳೆದುಕೊಂಡು ನಾ ಮಹಾಗರ್ತಿ ಎಂದು ಹೇಳೋರೆ ಜಾಸ್ತಿ. ಲೇ ಗಿರೀಶ, ಈ ನಿನ್ನ ಗೊಡ್ಡು ಪ್ರಾಣ ತತ್ವ ನನಗೆ ಬೇಕಾಗಿಲ್ಲ. ಉಣಿಸುಬಾ ನಿನ್ನ ಪ್ರೇಮ ಪಾಕವನ್ನು ಉಣಿಸುಬಾ.
ಲೇ ಕಾಮದ ಕುನ್ನಿಯೇ, ಒಂಟಿಯಾಗಿ ಸಿಕ್ಕ ಹೆಣ್ಣುಗಳ ಮೇಲೆ ನಿನ್ನ ಕಾಮತೃಷೆಯನ್ನು ತೀರಿಸಿಕೊಳ್ಳುತ್ತಿರುವೆಯಲ್ಲ, ಗೋಮುಖ ವ್ಯಾಘ್ರನೇ.
ಲೇ ಸಂಗಮೇಶ, ವ್ಯರ್ಥ ಮಾತುಗಳ ನಾಡಿ ಕೆದರಿಸಬೇಡ ನನ್ನ ಕ್ರೋಧಾಗ್ನಿಯನ್ನು. ಇಂಥ ಸುರಸುಂದರ ಹೆಣ್ಣುಗಳನ್ನು ಬ್ರಹ್ಮ ಸೃಷ್ಟಿಸುವುದೇ ನಮ್ಮಂತಹ ಯುವ ಪುರುಷರಿಗೆ. ಈಗ ನೀನು ಬಂದು ಇವುಗಳನ್ನು ಕಾಪಾಡಿದೆ. ಮುಂದೊಂದು ದಿನ ಈ ಹಕ್ಕಿಯನ್ನು ಕತ್ತೆ ಬೇಟೆ ಆಡದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಆ ಸಾಮರ್ಥ್ಯ ನನ್ನಲ್ಲಿದೆ.
ಮೊಚ್ಚಲ ಬಾಯಿನ ಅತಿಯಾಗಿ ಜಂಬಿ ಕೊಚ್ಚಿಕೊಂಡರೆ ಮಿತಿ ಮೀರಿ ಹೋದಿತು. ಯಾವುದಕ್ಕೆ ಆಗಲಿ ಸಾಮರ್ಥ್ಯ ನಿನಗೊಬ್ಬನಿಗಿದೆ ಎಂದು ತಿಳಿಯಬೇಡ. ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ನಿನಗೆ ಇಷ್ಟು ಸಿಟ್ಟಿರಬೇಕಾದರೆ ಕೆಟ್ಟ ಕೆಟ್ಟದನ್ನು ಮೆಟ್ಟಿ ನಿಲ್ಲುವ ನನಗೆಷ್ಟಿರಬೇಕು ಸಾಮರ್ಥ್ಯ?
ಆಹಾ. ಇರಲಿ ಇರಲಿ ಇರಲಿ, ನಿನ್ನ ಸಾಮರ್ಥ್ಯ ನಿನ್ನಲ್ಲಿರಲಿ, ನನ್ನ ಸಾಮರ್ಥ್ಯ ನನ್ನಲ್ಲಿರಲಿ. ಸಮಯ ಬಂದಾಗ ಯಾರು ಯಾರನ್ನ ಮೆಟ್ಟಿರ್ತಾರೆ ನೋಡೋಣ. ಇದು ಶಾಂಪಲ್ ಅಂತ ತಿಳಿ. ಸಂಗಮೇಶ್, ಸೂರಜ್ ಕಿತ್ನಾ ಭಿ ತೇಜ್ ಚಲ್ಲೆ, ಸೂರಜ್ ಕಿತ್ನಾ ಭಿ ತೇಜ್ ಚಲ್ಲೆ, ಮಗರ್ ಸಮಂದರ್ ನಹಿ ಸುಖಾ ಸಕ್ತಾ. ಒಂದಾಗಲಿ ಎರಡಾಗಲಿ ಹತ್ತು ಹಲವಾರು ಬಾಣಗಳನ್ನು ಬಿಟ್ಟು ಈ ಹಕ್ಕಿಯನ್ನು ನನ್ನ ಪಂಚದಲ್ಲಿ ಸಾಕರಿಸಿದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ.
ಹೋಗು ಹೋಗು, ಜಂಬ ಕೊಚ್ಚಿಕೊಳ್ಳುವ ಉತ್ತರ ಕುಮಾರ ವಂಶದ ಮರಿಯೇ, ಎಷ್ಟು ಕಾಯ್ತೀಯ ಕಾದು ನೋಡು. ಆಗ ಬರುವುದು ನಿನಗೆ ಹೊತ್ತಲ್ಲೇ, ನಿನ್ನ ಸಾವಿನ ಕೊತ್ತನದು ನಿನಗೇನು ಗೊತ್ತೈತಲೇ ಕತ್ತೆ ಮಗನು.
ಏನ್ ಮಾವ ನೀವು ಬರೋದಕ್ಕಿಷ್ಟು ತಡ ಮಾಡ್ಬಿಟ್ರಿ? ನೀವು ಬೇಗ ಬಂದಿದ್ದಿದ್ರೆ ನನ್ಗೆ ಈ ಕುತ್ತಿ ಬರ್ತಾ ಇರ್ಲಿಲ್ಲ.
ಹುಚ್ಚಿ, ಇದು ಯಾವ ಕೊತ್ತು? ಇರ್ಲಿ, ನಾನು ನಿನಗೆ ಪರ್ಸನಲ್ ಆಗಿ ಭೇಟಿಯಾಗಲು ಹೇಳಿದೆ ಯಾಕೆ ಗೊತ್ತಾ?
ನನ್ಗೇನ್ ಗೊತ್ತು, ನೀವ್ ಹೇಳಿದ ತಾನೇ ನನ್ಗೆ ಗೊತ್ತಾಗೋದು.
ಹೇಳ್ತೀನಿ ಗಿರಿಜಾ, ಆದರೆ ಆ ವಿಷಯ ಕೇಳಿದ್ರೆ ನಿನಗೆ ಸ್ವಲ್ಪ ಸಂತೋಷವಾಗಬಹುದು, ಜೊತೆಗೆ ಸ್ವಲ್ಪ ಕಣ್ಣೀರು ಸುರಿಸಬಹುದು.
ಅದೇನಂತ ವಿಷಯ ನೀವೇನ್ ಹೇಳ್ತಾ ಇದ್ದೀರಾ?
ಗಿರಿಜಾ, ನಾನು ಮಿಲಿಟರಿಗೆ ಹೋಗಲು ಒಂದು ಅರ್ಜಿಯನ್ನು ಹಾಕಿದ್ದೆ. ಅದರ ಆರ್ಡರ್ ಕೂಡ ಈಗ ಬಂದಿದೆ. ಹಾ, ನಾಳೆನೇ ನಾನು ಟ್ರೈನಿಂಗಿಗೆ ಹೋಗಬೇಕು. ಯಾಕೆ ಗಿರಿಜಾ ಮೌನಿಯಾಗಿ ಬಿಟ್ಟಿಯಲ್ಲ? ಸಂತೋಷವೋ ಅಥವಾ?
ಮಾವ, ನಾನ್ ಏನಂತ ಹೇಳಿ? ಬೇವಿನ ಜೊತೆಗೆ ಬೆಲ್ಲ ಕೊಟ್ಟು ಕಹಿ ಇದೆಯಾ ಸಿಹಿ ಇದೆಯಾ ಅಂತ ಕೇಳಿದ್ರೆ ನಾನೇನ್ ಹೇಳ್ಬೇಕು? ನೀವು ಮಿಲ್ಟ್ರಿ ಹೋಗೋದು ನನಗ್ ಸಂತೋಷ, ಆದ್ರೆ ನಿಮ್ಮನ್ನ ಬಿಟ್ಟು ಅದೆಷ್ಟು ದಿವಸ ನಾನು ದೂರ ಇರ್ಬೇಕಂತ ಚಿಂತೆ ಆಗ್ತಾ ಇದೆ.
ಬಹಳ ದಿನವೇನಿಲ್ಲ ಗಿರಿಜಾ, ಆದಷ್ಟು ಬೇಗ ನಾನು ಟ್ರೈನಿಂಗ್ ಮುಗಿಸಿಕೊಂಡು ಬಂದು ಈ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು ಕಟ್ತೀನಿ. ಅದಾದ ನಂತರ ಈ ನನ್ನ ಮನದ ಒಡತಿಯನ್ನಾಗಿ ಮಾಡಿಕೊಳ್ತೀನಿ. ಅದಕ್ಕೆ ದಿನನಿತ್ಯ ನಿನ್ನ ನೆನಪು ಮರುಕಳಿಸುವ ಸಲುವಾಗಿ ಒಂದು ಸವಿಮುತ್ತಿನ ಕಾಣಿಕೆಯನ್ನು ಕೊಡ್ತೀಯಾ?
ಏನು ಸಿಹಿ ಮುತ್ತ?
ಹಾ,
ಹೌದಾ?
ಹೌದು.
ಕೊಳ್ಳ ನೀನು ಮಾವ, ತುಂಬಾ ತುಂಟ ನೀನು. ಸರಿ, ಹಾಗಾದ್ರೆ ಕಣ್ಣು ಮುಚ್ಕೋ, ಕೊಡ್ತೀನಿ.
ನನ್ನ ಚೆಲುವೆ ಬಳಿವ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ.